ನಿಮಗೂ ಕೂಡ ಬಂಗಿನ ಸಮಸ್ಯೆ ಇದೆಯಾ? ಬನ್ನಿ ಸ್ನೇಹಿತರೆ, ಮನೆ ಮದ್ದು ನೋಡೋಣ. ಬಂಗು ಸಮಸ್ಯೆ ಎಲ್ರಿಗೂ ಕೂಡ ಬರಲ್ಲ ಸ್ನೇಹಿತರೆ. ನಮ್ಮ ಚರ್ಮದಲ್ಲಿ ಮೆಲವಿನ್ ಅಂಶ ಅಧಿಕವಾಗಿ ಉತ್ಪಾದನೆ ಆಗುವುದರಿಂದ ಬಂಗು ಬರುತ್ತೆ ಸ್ನೇಹಿತರೆ. ಹಾಗಾದರೆ ಬಂಗಿಗೆ ಯಾವ ರೀತಿ ಕೇರ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿಕೊಂಡ್ರೆ ನಿಮಗೂ ಕೂಡ ಅರ್ಥವಾಗುತ್ತೆ ಸ್ನೇಹಿತರೆ. ಹಾಗಾದರೆ ತಡ ಮಾಡದೆ ತೋರಿಸ್ಕೊಡ್ತೀನಿ. ಇವತ್ತು ಸ್ನೇಹಿತರೆ, ಬಂಗಿಗಾಗಿ ಬೇಕಾಗುವಂಥದ್ದು ಏನಪ್ಪ ಅಂದರೆ ಪಪ್ಪಾಯ ಗಿಡದ ಎಲೆ. ನೋಡಿ ಸ್ನೇಹಿತರೆ, ಈ ಪಪ್ಪಾಯ ಗಿಡದ ಎಲೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ನಮ್ಮ ದೇಹಕ್ಕೆ ಯಾವ ರೀತಿಯಾಗಿ ಹಲವಾರು ರೀತಿಯಾಗಿ ಇದು ಕೂಡ ಯೂಸ್ ಮಾಡ್ತೀವಿ ಸ್ನೇಹಿತರೆ. ಟೈಫಾಯ್ಡ್ ಆದಾಗ, ನಮ್ಮ ದೇಹದಲ್ಲಿ ಉರಿ ಅಂಶ ಜಾಸ್ತಿ ಇದ್ದಾಗ, ಟೈಫಾಯ್ಡ್ ಆದಾಗ ಈ ಪಪ್ಪಾಯ ಗಿಡದ ರಸ ಕುಡಿದ್ರೆ ಸಾಕು, ಉರಿ ಕೂಡ ಕಡ್ದು ಹೋಗುತ್ತೆ. ಹಾಗೆ ಇದರಲ್ಲಿ ಕೂಡ ನಮಗೆ ಬಿಳಿ ರಕ್ತ ಕಣಗಳು ಕೂಡ ಕಡಿಮೆ ಆದರೆ ಇದು ರಸ ಕುಡಿದ್ರೆ ಬಿಳಿ ರಕ್ತ ಕಣಗಳು ಕೂಡ ಜಾಸ್ತಿ ಆಗುತ್ತೆ. ಪ್ಲೇಟ್ಲೆಟ್ಸ್ ಕಮ್ಮಿ ಆದರೆ ನಮ್ಮ ಶರೀರಕ್ಕೂ ಕೂಡ ಇದು ಪಪ್ಪಾಯ ರಸ ತುಂಬಾ ಒಳ್ಳೆಯದು ಸ್ನೇಹಿತರೆ. ಖಂಡಿತವಾಗಿ ಆ ರೀತಿ ಕೂಡ ಟ್ರೈ ಮಾಡ್ಬೋದು. ಹಾಗಾದರೆ ಈ ಪಪ್ಪಾಯ ಗಿಡದ ರಸವನ್ನು ನಾವು ಸೇವನೆ ಮಾಡ್ಬೋದು. ಹಾಗೆ ನಾವು ಕೂಡ ಭಂಗಿನ ಸಮಸ್ಯೆಗೂ ಕೂಡ ಯೂಸ್ ಮಾಡ್ಕೋಬೋದು. ಹಾಗಾದರೆ ಯಾಕೆ ತಡ ಮಾಡೋದು ಸ್ನೇಹಿತರೆ? ನಿಮ್ಮ ಮನೆ ಹತ್ತಿರ ಕೂಡ ಪಪ್ಪಾಯ ಗಿಡದ ಎಲೆ ಇದ್ದರೆ, ಯಾರಿಗೆಲ್ಲ ಬಂಗಿನ ಸಮಸ್ಯೆ ಇದೆ ಅದೇ ಖಂಡಿತವಾಗಿ ಟ್ರೈ ಮಾಡಿ. ಬಂಗಿನ ಸಮಸ್ಯೆ ಮಾತ್ರ ಅಲ್ಲ ಸ್ನೇಹಿತರೆ, ಯಾರಿಗೆಲ್ಲ ಪಿಗ್ಮೆಂಟೇಷನ್ ಜಾಸ್ತಿ ಇದ್ದರೂ ಕೂಡ ಅವರು ಕೂಡ ಟ್ರೈ ಮಾಡ್ಬೋದು. ಹಾಗಾದರೆ ಸ್ನೇಹಿತರೆ, ಈ ಪಪ್ಪಾಯ ಗಿಡದ ಎಲೆ ಚೆನ್ನಾಗಿ ನಾನು ಕಡ್ಕೊಂಡು ತಂದಿದ್ದೀನಿ, 2 ಎಲೆ. ಈ ಎಲೆ ದೊಡ್ಡ ಎಲೆ ತೊಗೋಬೇಡಿ, ಸಣ್ಣದಾಗಿರುವಂಥ ಎಲೆ ಸ್ವಲ್ಪ ಸಣ್ಣದಾಗಿರುವಂಥ ಎಲೆ ತೊಗೋಬೇಕು. ಈ ಎಲೆಯನ್ನು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿಕೊಂಡು ತೊಗೊಳ್ಳಿ. ಯಾಕಂದರೆ ಸ್ವಲ್ಪ ಏನಾದರೂ ಧೂಳು ಕೂತ್ಕೊಂಡ್ರೆ ಅದು ಕೂಡ ಕ್ಲೀನ್ ಆಗುತ್ತೆ. ಯಾಕಂದರೆ ನಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡುವಂಥ ಪ್ಯಾಕ್ ರೆಡಿಯಾಗಿ ಮಾಡ್ಕೋಬೇಕಲ್ವ, ಹಾಗಾಗಿ ಅದು ಕೂಡ ಕೇರ್ ಮಾಡಬೇಕಾಗತ್ತೆ. ಇವಾಗ ನೋಡಿ, ಚೆನ್ನಾಗಿ ನಾನು ನೀರಲ್ಲಿ ತೊಳ್ಕೊಂಡು ತೊಗೊಳ್ತಾ ಇದ್ದೀನಿ. ಏನು ಕೂಡ ಸ್ವಲ್ಪ ಕೂಡ ಧೂಳು ಇರಬಾರ್ದು. ಇವಾಗ ಎಲೆಯನ್ನು ತೊಳ್ಕೊಂಡು ತೊಗೊಂಡ ತಕ್ಷಣ ನಾನು ಇವಾಗ ಸಣ್ಣವಾಗಿ ಕಟ್ ಮಾಡ್ಕೊಂಡು ತೊಗೊಳ್ತೀನಿ. ಈ ಥರವಾಗಿ ಸಣ್ಣವಾಗಿ ಕಟ್ ಮಾಡ್ಕೊಂಡು ತೊಗೋಬೇಕು. ನೋಡಿ ಸ್ನೇಹಿತರೆ, ನಮಗೆ ಬೇಕಾದಾಗ ನಾವು ಇದು ಪ್ಯಾಕ್ ರೆಡಿ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾವು ಮಾಡಿ ಇಟ್ಕೋಬಾರ್ದು, ಬೇಕಾದಾಗ ಅಷ್ಟೇ ಮಾಡ್ಕೊಳ್ಳಿ. ಯಾಕಂದರೆ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಅದು ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಈ ಥರ ನೋಡಿ, ಇವಾಗ ಇದು ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಸಣ್ಣವಾಗಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಲ್ವ, ಇದನ್ನು ನಾವು ಇವಾಗ ಒಂದು ಕುಟ್ಟೋದ್ರಲ್ಲಿ ಹಾಕ್ಕೊಂಡು ಕುಟ್ಕೊಂಡು ತೊಗೋಬೇಕಾಗತ್ತೆ. ನಾನಿವಾಗ ಒಂದು ಕುಟ್ಕೊ ತೊಗೊಂಡು ಚೆನ್ನಾಗಿ ಸಣ್ಣವಾಗಿ ಕುಟ್ಕೊಳ್ತೀನಿ. ಎಲ್ಲಿವರೆಗೂ ಕುಟ್ಟಬೇಕಂದ್ರೆ ಸ್ನೇಹಿತರೆ, ಪಪ್ಪಾಯದ ರಸ ಚೆನ್ನಾಗಿ ಬಿಟ್ಕೋಬೇಕು. ಸ್ನೇಹಿತರೆ, ನಿಮಗೆ ವೈಟ್ ಪ್ಲೇಟ್ಲೆಟ್ ಏನಾರ ಕಡಿಮೆ ಆದರೆ ನೀವು ಬೆಳಗ್ಗೆ ಹೊತ್ತಿಗೆ ಇದನ್ನು ರಸವನ್ನು ಚೆನ್ನಾಗಿ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ, ನೀವು 1-2 ಸರ್ತಿ ಕುಡಿದ್ರೆ ಸಾಕಾಗುತ್ತೆ. ನಿಮ್ಮ ಶರೀರದಲ್ಲಿ ವೈಟ್ ಪ್ಲೇಟ್ ಹೆಚ್ಚಿಗಾಗುತ್ತೆ ಸ್ನೇಹಿತರೆ. ತುಂಬಾ ಒಳ್ಳೆಯದು ಸ್ನೇಹಿತರೆ ಆರೋಗ್ಯಕ್ಕೂ. ಹಾಗೆ ಇದು ಆಯುರ್ವೇದಿಕ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದನ್ನು ಕುಡಿಬೋದು. ಇವಾಗ ನೋಡಿ, ಚೆನ್ನಾಗಿ ಸಣ್ಣವಾಗಿ ಕುಟ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಬನ್ನಿ, ಒಂದು ಕಾಟನ್ ಬಟ್ಟೆ ತೊಗೊಂಡು ನಾವು ಇವಾಗ ಇದು ರಸವನ್ನು ಚೆನ್ನಾಗಿ ಎಲ್ಲ ಕೂಡ ಹಿಂಡ್ಕೊಂಡು ತೊಗೋಬೇಕು.
ನೋಡಿ, ತುಂಬಾ ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ತೋರಿಸ್ತೀನಿ. ಪೂರ್ತಿಯಾಗಿ ರಸ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿರೋಂಥದ್ದು ನೋಡ್ತಾ ಇರ್ಬೋದು. ಇವಾಗ ಈ ರಸನೇ ನಮಗೆ ಬೇಕಾಗುವಂಥದ್ದು. ನೋಡಿ, ಈ ರಸ ತುಂಬಾ ಸ್ಟ್ರಾಂಗ್ ಇರುತ್ತೆ ಸ್ನೇಹಿತರೆ. ನೀವು ಕೂಡ ಕೈಯಲ್ಲಿ ಸ್ವಲ್ಪ ಎಷ್ಟು ಕಹಿ ಅಂಶ ಅಂದರೆ ಇದು ಎಲೆಯಲ್ಲಿ ಅಷ್ಟು ಕಹಿ ಇರುವಂಥದ್ದು. ಪಪ್ಪಾಯ ಗಿಡದ ಪಪ್ಪಾಯ ಎಷ್ಟು ಸ್ವೀಟಾಗಿರುತ್ತೆ, ಪಪ್ಪಾಯ ಎಲೆ ಅಷ್ಟು ಕಹಿ ಇರುವಂಥ ರಸ ನೋಡಿ ಇದು. ಹಾಗೆ ಕಲರ್ ಕೂಡ ನೋಡ್ತಾ ಇರ್ಬೋದು, ಎಷ್ಟು ಗ್ರೀನ್ ಆಗಿರುವಂಥದ್ದು ಕಲರ್ ನೋಡಿ. ಪಪ್ಪಾಯ ಕೂಡ ಸೇವನೆ ಮಾಡೋದ್ರಿಂದ ಅದು ಕೂಡ ನಮಗೆ ದೇಹಕ್ಕೆ ಒಳ್ಳೆಯದು. ಇವಾಗ ನೋಡಿ, ರಸ ಎಲ್ಲ ಕೂಡ ನಾನು ಈ ರೀತಿ ಹಿಂಡ್ಕೊಂಡು ತೊಗೊಂಡಿದ್ದೀನಿ. ಈ ರಸದ ಜೊತೆಗೆ ಮತ್ತೇನೆಲ್ಲ ಆ್ಯಡ್ ಮಾಡಿಕೊಂಡು ನಾವು ಸ್ಕಿನ್ನಿಗೆ ಅಪ್ಲೈ ಮಾಡ್ಕೋಬೇಕಂತ ತೋರಿಸ್ತೀನಿ. ಇವಾಗ ಸ್ನೇಹಿತರೆ, ಇದಕ್ಕೆ ನಾನು ಏನು ಹಾಕ್ತೀನಿ ಅಂದರೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ನಿಗೆ, ನಮ್ಮ ಮುಖಕ್ಕೆ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಮ್ಮ ಸ್ಕಿನ್ ಡ್ರೈ ಸ್ಕಿನ್ ಆಗಲಿ, ಹಾಗೆ ನಮ್ಮ ಮುಖದ ಕೂಡ ಕಾಂತಿ ಹೆಚ್ಚು ಮಾಡೋದಕ್ಕೆ ಕಡಲೆ ಹಿಟ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇದರಲ್ಲಿ ಕಡಲೆ ಹಿಟ್ಟು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ನಿಮಗೆ ಸ್ವಲ್ಪ ತೆಳುವಾಗಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕಿಬಿಡಿ. ಪರ್ಫೆಕ್ಟಾಗಿ ರೆಡಿ ಮಾಡ್ಕೊಂಡು ಬಂದರೆ ನಮ್ಮ ಸ್ಕಿನ್ನು ಕೂಡ ಪರ್ಫೆಕ್ಟಾಗಿ ಕೂತ್ಕೋಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇದು ಕಡಲೆ ಹಿಟ್ಟು ರಸದಲ್ಲಿ ಮಿಕ್ಸ್ ಆಗಿರುವಂಥದ್ದು. ಇವಾಗ ಮತ್ತೊಂದೇನು ಹಾಕ್ತೀನಪ್ಪ ಅಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ನೋಡಿ, ನಮ್ಮ ಮುಖದ ಮೇಲೆ ಎಲ್ಲೆಲ್ಲಿ ಬಂಗಿನ ಸಮಸ್ಯೆ ಇದೆ ಅಲ್ಲಿ ಮಾತ್ರ ನಾವು ಇದು ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲ ಪೂರ್ತಿಯಲ್ಲೇ ಮುಖದ ಪೂರ್ತಿಯಲ್ಲೇ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಎಲ್ಲೆಲ್ಲಿ ನಮ್ಮ ಮೂಗಿನ ಭಾಗದಲ್ಲಿ, ಹಣೆ ಭಾಗದಲ್ಲಿ ಎಲ್ಲೆಲ್ಲಿ ಬಂಗಿನ ಸಮಸ್ಯೆ ಇದೆ ಅಲ್ಲೇ ಮಾತ್ರ ಹಚ್ಕೊಳ್ಳಿ. ಇವಾಗ ಇದಕ್ಕೆ ಹನಿ ಹಾಕೋಣ ಬನ್ನಿ. ಜೇನುತುಪ್ಪ ಹಾಕ್ತಾಯಿದ್ದೀನಿ, ಅದು ಕೂಡ 1 ಸ್ಪೂನಷ್ಟು ಹಾಕಬೇಕು. ಜೇನುತುಪ್ಪ ಕೂಡ ನಮ್ಮ ಮುಖಕ್ಕೆ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಅದು ಕೂಡ ನಮ್ಮ ಬಂಗಿನ ಸಮಸ್ಯೆಯೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಅದಕ್ಕೂ 1 ಸ್ಪೂನಷ್ಟು ಜೇನುತುಪ್ಪ ಹಾಕಿದ್ದೀನಿ. ಜೇನುತುಪ್ಪ ಹಾಕಿ ಚೆನ್ನಾಗಿ ಮಿಶ್ರಣ ಮಿಕ್ಸ್ ಮಾಡಬೇಕು. ಪೂರ್ತಿಯಾಗಿ ಮಿಕ್ಸ್ ಮಾಡಿದ್ರೆ ಕ್ರೀಮಿ ಕ್ರೀಮಿ ಥರ ರೆಡಿಯಾಗುತ್ತೆ ನೋಡಿ, ತೋರಿಸ್ತೀನಿ. ಇದೇ ಕ್ರೀಮ್ ನಮ್ಮ ಬಂಗಿನ ಸಮಸ್ಯೆಗೆ ಬೆಸ್ಟ್ ಅನ್ಬೋದು. ಯಾವುದೇ ದುಡ್ಡು ಕೊಟ್ಟು ನಾವು ಮುಖಕ್ಕೆ ಕ್ರೀಮ್ ಹಚ್ಕೊಂಡ್ರು ಕೂಡ ನಮ್ಮ ಬಂಗು ಹೋಗೋದಿಲ್ಲ ಸ್ನೇಹಿತರೆ. ನ್ಯಾಚುರಲ್ ರೀತಿಯಾಗಿ ಇದನ್ನು ನೀವು ಟ್ರೈ ಮಾಡಿ, ನಿಮಗೂ ಕೂಡ ರಿಸಲ್ಟ್ ಸಿಗುತ್ತೆ. ನಿಮಗೆ ಟೈಮ್ ಇದ್ದಾಗ ವಾರದಲ್ಲಿ ಒಂದು ಸರ್ತಿ ಮಾಡಿ, ಇಲ್ಲಾಂದರೆ ವಾರದಲ್ಲಿ 2 ಸರ್ತಿ 3 ಸರ್ತಿ ಮಾಡಿದ್ರೆ ನೀವು ಒಂದೇ ವಾರಕ್ಕೆ ರಿಸಲ್ಟ್ ಸಿಗುತ್ತೆ. ಹಾಗಾದರೆ ಖಂಡಿತವಾಗಿ ಟ್ರೈ ಮಾಡಿ. ಇಲ್ಲ ಅಂದವರು ಟೈಮ್ ಡೈಲಿ ನನಗೆ ಟೈಮ್ ಇದೆ, ನಾನು ಡೈಲಿ ನನ್ನ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ಅಂದರೆ ಡೈಲಿ ಕೂಡ ಅಪ್ಲೈ ಮಾಡಿಕೊಂಡ್ರೆ 4 ದಿನದಿಂದ ಒಂದು ವಾರದಲ್ಲಿ ನಿಮಗೆ ಬಂಗಿನ ಪೂರ್ತಿ ಸಮಸ್ಯೆ ಕಡಿಮೆ ಆಗ್ತಾ ಹೋಗುತ್ತೆ.
ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಎಷ್ಟೇ ಹಳೆಯ ಬಂಗಿರಲಿ, ಎಷ್ಟೇ ಹಳೆಯದಾದರೂ ಕೂಡ ನಮ್ಮ ಮುಖದ ಮೇಲಿನ ಬಂಗಿನ ಸಮಸ್ಯೆ ಹೋಗುತ್ತೆ. ಇವಾಗ ನಾನು ಕೈ ಮೇಲೆ ಯಾವ ರೀತಿಯಾಗಿ ಹಚ್ತಾ ಇದ್ದೀನಲ್ವ, ಅದೇ ರೀತಿಯಾಗಿ ನಿಮ್ಮ ಮುಖದ ಮೇಲೆ ಎಲ್ಲಿ ಬಂಗಿರುತ್ತೆ ಅಲ್ಲಿ ಮಾತ್ರ ಈ ರೀತಿ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಒಂದೆರಡು ಮೂರು ಗಂಟೆಗಳ ಕಾಲ ಬಿಟ್ಕೊಂಡು ನೀವು ವಾಶ್ ಮಾಡಿ, ಇಲ್ಲಾಂದರೆ 1 ಗಂಟೆಗಳ ಕಾಲ ಬಿಟ್ಕೊಂಡು ಕೂಡ ವಾಶ್ ಮಾಡ್ಬೋದು. ಈ ಥರವಾಗಿ ರೆಡಿ ಮಾಡಿಕೊಂಡು ಹಚ್ಕೊಂಡು ನೋಡಿ, ನಿಮ್ಮ ಮುಖದ ಎಷ್ಟೇ ಹಳೆ ಬಂಗಿದ್ರೂ ಕೂಡ ಕಡಿಮೆ ಆಗುತ್ತೆ. ಹಾಗಿದ್ರೆ ಇವತ್ತಿನ ಮನೆ ಮದ್ದು ನೀವು ಕೂಡ ಟ್ರೈ ಮಾಡಿ, ಖಂಡಿತವಾಗಿ ಯೂಸ್ ಅನಿಸಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂಗಿನ ಸಮಸ್ಯೆಗಾಗಿ ತೋರಿಸಿರೋಂಥ tips ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.